Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕೇರಳ ಮಿನಿ ಪಾಕಿಸ್ತಾನ ಅಂತೆ. ಕೇರಳ ಪಾಕಿಸ್ತಾನ ಆಗಿದ್ದಕ್ಕೆ ಅಲ್ಲಿ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಗೆದ್ದಿದ್ದಾರಂತೆ. ಭಯೋತ್ಪಾದಕರು ವೋಟ್ ಹಾಕಿ ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿಯನ್ನ ಗೆಲ್ಲಿಸಿದ್ದಾರಂತೆ. ಅವರಿಗೆ ಮತ ಹಾಕಿದವರೆಲ್ಲರೂ ಭಯೋತ್ಪಾದಕರಂತೆ. ಹೀಗಂತ ವಿವಾದಿತ ಹೇಳಿಕೆ ಕೊಟ್ಟಿರೋದು ಮಹಾರಾಷ್ಟ್ರದ NDA ಸರ್ಕಾರದ ಸಚಿವರೂ ಆಗಿರುವ BJP ಯ ಶಾಸಕ ನಿತೀಶ್ ರಾಣೆ. ನಾನು ಸತ್ಯವನ್ನೇ ಹೇಳ್ತೇನೆ ಅಂತಾನೂ ಅವರು ಹೇಳಿದ್ದಾರೆ. ಅವರ ಪ್ರಕಾರ ಕೇರಳ ಪಾಕಿಸ್ತಾನ ಆಗಿರೋದು ಸತ್ಯ ಎಂದಾಗತ್ತೆ. ಅಲ್ಲದೆ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಗೆ ವೋಟು ಕೊಟ್ಟವರು ಭಯೋತ್ಪಾದಕರು, ಆ ಭಯೋತ್ಪಾದಕರ ನೆರವಿನಿಂದ ಅವರು ಸಂಸದರಾಗಿರೋದು ಸತ್ಯ ಎಂದಾಗತ್ತೆ. ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಲಜ್ಜೆಗೆಟ್ಟು ಇಂತಹ ಅಸತ್ಯದ ಮಾತುಗಳನ್ನ ಸತ್ಯ ಎಂದು ಹೇಳುವುದಕ್ಕೆ BJP ನಾಯಕರಿಂದ ಮಾತ್ರ ಸಾಧ್ಯ ಅಂತ ಅನ್ಸುತ್ತೆ. ಕೇರಳದ ಬಗ್ಗೆ ನಿತೇಶ್ ರಾಣೆ ಆಡಿರುವ ಮಾತುಗಳು ದೊಡ್ಡ ವಿವಾದ ಏನೋ ಆಗಿದೆ. ಆದರೆ ರಾಣೆ ಅವರ ಈ ಹೇಳಿಕೆ ಕೇವಲ ವಿವಾದಿತ ಹೇಳಿಕೆ ಮಾತ್ರ ಅಲ್ಲ, ಅದು ದೇಶದ್ರೋಹದ ಹೇಳಿಕೆಯೂ ಆಗಿದೆ. ಭಾರತದ ಭೂಭಾಗವನ್ನ, ಭಾರತದ ಒಂದು ರಾಜ್ಯವನ್ನ ಪಾಕಿಸ್ತಾನ ಅಂತ ಹೇಳೋದು ದೇಶದ್ರೋಹವೇ ಆಗಿದೆ. ಅಲ್ಲದೆ ಸುಪ್ರೀಂ ಕೋರ್ಟಿನ ನಿಂದನೆಯೂ ಕೂಡ ಆಗಿದೆ. ನಿಜಕ್ಕೂ ನಿತೇಶ್ ರಾಣೆ ಅವರ ಹೇಳಿಕೆ ನ್ಯಾಯಾಂಗ ನಿಂದನೆ ಮಾಡಿದೆ. ಯಾಕಂದ್ರೆ ಭಾರತದ ಯಾವುದೇ ಭೂಭಾಗವನ್ನ ಪಾಕಿಸ್ತಾನ ಅಂತ ಕರೀಬಾರ್ದು ಅಂತ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಪಂಚಪೀಠವೇ ಹೇಳಿತ್ತು. ಯಾರಾದ್ರೂ ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಕರೆದ್ರೆ ಅದು ಭಾರತದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದೆ ಎಂದು ಸುಪ್ರೀಂ ಕೋರ್ಟಿನ ಪಂಚಪೀಠ ಸ್ಪಷ್ಟವಾದ ಶಬ್ದಗಳಲ್ಲಿ ಹೇಳಿತ್ತು. ಇನ್ಮೇಲೆ ಹಾಗೆ ಯಾರು ಕರೆಯಬಾರದು ಅಂತಾನು ತಾಕೀತು ಮಾಡಿತ್ತು. ಕರ್ನಾಟಕದ ಹೈಕೋರ್ಟಿನ ಜಡ್ಜ್ ಒಬ್ಬರು ಬೆಂಗಳೂರಿನ ಮುಸ್ಲಿಂ ಬಾಹುಳ್ಯದ ಪ್ರದೇಶವನ್ನ ಪಾಕಿಸ್ತಾನ ಎಂದಿದ್ದಕ್ಕೆ ಸ್ವಯಂ ಪ್ರೇರಣೆಯಿಂದ ವಿಚಾರಣೆ ಕೈಗೆತ್ತಿಕೊಂಡಿದ್ದ ಸುಪ್ರೀಂ ಕೋರ್ಟಿನ ಪಂಚಪೀಠ ಈ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಸುಪ್ರೀಂ ಕೋರ್ಟಿನ ಈ ನಿರ್ಣಯ ಭಾರತದಲ್ಲಿರುವ ಹಲವು ಪಾಕ್ ಪ್ರೇಮಿಗಳಿಗೆ ಚಾಟಿಯೇಟು ಕೊಟ್ಟಿತ್ತು. ದಿನ ಬೆಳಗಾದರೆ ಭಾರತದಲ್ಲಿರುವ ಮುಸ್ಲಿಂ ಬಾಹುಳ್ಯದ ಏರಿಯಾಗಳನ್ನ ಪಾಕಿಸ್ತಾನ ಎಂದು ಕರೆಯುವ ಧರ್ಮದ್ವೇಷಿ ಸಿದ್ಧಾಂತದ ಜನರ ಬಾಯಿಗೆ ಬೀಗ ಹಾಕುವ ಪ್ರಯತ್ನವನ್ನ ಅವತ್ತು ಸುಪ್ರೀಂ ಕೋರ್ಟ್ ಮಾಡಿತ್ತು. ಉಳ್ಳಾಳವನ್ನ ಪಾಕಿಸ್ತಾನ ಎಂದಿದ್ದ ಕಲ್ಲಡ್ಕ ಪ್ರಭಾಕರ ಭಟ್ರಿಗೆ, ಅಡ್ಡೂರನ್ನ ಪಾಕಿಸ್ತಾನ ಎಂದಿದ್ದ ಶಾಸಕ ಭರತ್ ಶೆಟ್ಟಿಗೆ, ಶಿವಾಜಿನಗರವನ್ನ ಪಾಕಿಸ್ತಾನಕ್ಕೆ ಹೋಲಿಸುವ ಹಲವು ಕೇಸರಿ ನಾಯಕರಿಗೆ, ಮಲಪ್ಪುರಮನ್ನ ಪಾಕಿಸ್ತಾನ ಎಂದು ಕರೆಯುವ ಸಂಘ ಪರಿವಾರಕ್ಕೆ, ಹೈದರಾಬಾದನ್ನ ಪಾಕಿಸ್ತಾನ ಎನ್ನುವ ದ್ವೇಷ ಭಾಷಣಕಾರರಿಗೆ ಅವತ್ತು ಸುಪ್ರೀಂ ಕೋರ್ಟ್ ಕಪಾಳ ಮೋಕ್ಷ ಮಾಡಿತ್ತು. ಆ ನಂತರದಲ್ಲಾದರೂ ಈ ಪಾಕ್ ಪ್ರೇಮಿ ಕೇಸರಿ ಕೂಟದವರು ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಹೇಳೋದನ್ನ ಬಿಟ್ಟು ಬಿಡಬೇಕಾಗಿತ್ತು. ಆದರೆ BJP ನಾಯಕರ ಬಾಯಲ್ಲಿ ಆ ಮಾತುಗಳು ಕೊನೆಯಾಗಿಲ್ಲ. ಇದೀಗ ಕೇರಳವನ್ನ ಮಿನಿ ಪಾಕಿಸ್ತಾನ ಅಂತ ಮಹಾರಾಷ್ಟ್ರದ BJP ಸಚಿವ ನಿತೇಶ್ ರಾಣೆ ಹೇಳಿದ್ದಾರೆ. ತಮ್ಮ ರಾಜಕೀಯ ವಿರೋಧಿಗಳಾದ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಯವರು ಕೇರಳದ ರಾಜ್ಯದ ಒಂದು ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಸಂಸದರಾಗಿದ್ದಕ್ಕೆ ಅವರು ಪೂರ್ತಿ ಕೇರಳವನ್ನೇ ಪಾಕಿಸ್ತಾನ ಅಂತ ಹೇಳಿದ್ದಾರೆ. ಆ ಮೂಲಕ BJP ಯ ಸಚಿವ ನಿತೇಶ್ ರಾಣೆ ಈ ದೇಶದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ನಮ್ಮ ನೆಲವನ್ನ ಪಾಕಿಸ್ತಾನ ಅಂತ ಕರೆಯೋದು ದೇಶದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಅಂತಹ ಹೇಳಿಕೆಗಳು ಪುನರಾವರ್ತನೆಯಾದರೆ ನಿಜಕ್ಕೂ ಅದು ದೇಶದ್ರೋಹವೇ ಆಗಿದೆ. ಹೀಗಾಗಿ ಅವರ ಹೇಳಿಕೆ ದೇಶದ್ರೋಹದ ಕೃತ್ಯ ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇಂತಹ ದೇಶದ್ರೋಹದ ಮಾತುಗಳನ್ನಾಡಿರುವ ಮಹಾರಾಷ್ಟ್ರದ ಸಚಿವ ನಿತೇಶ್ ರಾಣೆ ವಿರುದ್ಧ ಕಾನೂನು ಕ್ರಮಗಳು ಜರುಗಲೇಬೇಕಾಗಿದೆ. ಇಂತಹ ಹೇಳಿಕೆಗಳ ವಿಚಾರದಲ್ಲಿ ಸುಪ್ರೀಂ ಕೋರ್ಟಿನ ಸ್ಟ್ಯಾಂಡ್ ಏನಿದೆಯೋ ಅದಕ್ಕೆ ಪೂರಕವಾಗಿ ಈ ನಿತೇಶ್ ರಾಣೆ ವಿರುದ್ಧ ದೇಶದ್ರೋಹದ ಕೇಸ್ ದಾಖಲಿಸಿ ಅವರನ್ನ ಜೈಲಿಗಟ್ಟುವ ಕೆಲಸ ಮಾಡಬೇಕಾಗಿದೆ. ಇಲ್ಲಾಂದ್ರೆ ಈ ದೇಶದ ಭೂಭಾಗವನ್ನ ಪಾಕಿಸ್ತಾನ ಎಂದು ಕರೆಯುವ ಕೇಸರಿ ಕೂಟದ ಚಾಳಿ ನಿಲ್ಲೋದಿಲ್ಲ, ಅದು ಮುಂದುವರಿತಲೇ ಇರುತ್ತೆ. ಅದು ಮುಂದುವರಿದ್ರೆ ಸುಪ್ರೀಂ ಕೋರ್ಟ್ ಅಭಿಪ್ರಾಯಕ್ಕೆ ಯಾವುದೇ ಮಹತ್ವ ಇರೋದಿಲ್ಲ, ಸಂವಿಧಾನಕ್ಕೂ ಯಾವ ಗೌರವವೂ ಇರೋದಿಲ್ಲ. ಯಾವ ಹೇಳಿಕೆ ಭಾರತದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆಯೋ ಅಂತಹ ಹೇಳಿಕೆಗಳ ವಿರುದ್ಧ ಕಾನೂನು ಕ್ರಮಗಳು ಜರುಗದೇ ಇದ್ದಲ್ಲಿ ಸುಪ್ರೀಂ ಕೋರ್ಟಿಗೆ ಏನು ಬೆಲೆ ಇರುತ್ತೆ? ಈ ದೇಶದ ಸಂವಿಧಾನಕ್ಕೆ ಏನು ಬೆಲೆ ಇರುತ್ತೆ? ಹೀಗಾಗಿ ನಿತೇಶ್ ರಾಣೆ ವಿರುದ್ಧ ಕಾನೂನು ಕ್ರಮಗಳು ಜರುಗಲೇಬೇಕು. ಆದರೆ ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅನ್ನೋದೇ ಇಲ್ಲಿರುವ ಪ್ರಶ್ನೆ. ಮಹಾರಾಷ್ಟ್ರದಲ್ಲೂ BJP ಅಧಿಕಾರದಲ್ಲಿದೆ, ಕೇಂದ್ರದಲ್ಲೂ BJP ಅಧಿಕಾರದಲ್ಲಿದೆ. ಅವರದೇ ಪಕ್ಷದವರು ಇಂತಹ ಹೇಳಿಕೆ ಕೊಡ್ತಾ ಇರ್ತಾರೆ. ಅದು ಅವರ ರಾಜಕೀಯ, ಅದವರ ದ್ವೇಷದ ಸಿದ್ಧಾಂತ. ಹೀಗಾಗಿ ಅವರ ಮೇಲೆ ಯಾವ ಕ್ರಮಗಳೂ ಆಗೋದಿಲ್ಲ. ಸುಪ್ರೀಂ ಕೋರ್ಟ್ ತಾಕೀತು ಮಾಡುವ ಮುಂಚೆಯೂ ಇವರೆಲ್ಲ ಅದೇ ಭಾಷೆಯಲ್ಲಿ ಮಾತನಾಡಿದರು. ಸುಪ್ರೀಂ ಕೋರ್ಟ್ ತಾಕೀತು ಮಾಡಿದ ಮೇಲೂ ಅದೇ ಭಾಷೆಯನ್ನ ಬಳಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಧಿಕಾರ ಅವರ ಕೈಯಲ್ಲಿದೆ. ಇಲ್ಲಿ ಕೋರ್ಟ್ ತೀರ್ಪುಗಳು, ಸಂವಿಧಾನದ ಆಶಯಗಳು ಜಾರಿಯಾಗಬೇಕಾದ್ರೆ ಅಧಿಕಾರಗಳು ಸರಿಯಾದ ಕೈಯಲ್ಲಿ ಇರಬೇಕಾಗತ್ತೆ. ಅವತ್ತು ಸಂವಿಧಾನ ರಚಿಸಿದಾಗ ಅಂಬೇಡ್ಕರ್ ಹೇಳಿದ್ದು ಅದನ್ನೇ. ಈ ಸಂವಿಧಾನವನ್ನ ಜಾರಿ ಮಾಡುವ ಕೈಗಳು ಸರಿಯಾಗಿದ್ರಷ್ಟೇ ಸಂವಿಧಾನ ಉಳಿಯುತ್ತೆ, ಅದರ ಆಶಯಗಳು ಜಾರಿಯಾಗತ್ತೆ ಅಂತ. ಇಲ್ಲಾಂದ್ರೆ ಸಂವಿಧಾನ ತನ್ನ ಮಹತ್ವ ಕಳೆದುಕೊಳ್ಳುತ್ತೆ ಅಂತ ಅಂಬೇಡ್ಕರ್ ಅವರು 75 ವರ್ಷಗಳ ಹಿಂದೆಯೇ ಎಚ್ಚರಿಸಿದ್ರು. ಅವರ ಆ ಎಚ್ಚರಿಕೆಯ ಮಾತುಗಳು ಈಗ ನಿಜ ಆಗ್ತಾ ಇದೆ. ಅದೇನೇ ಇರಲಿ, ಆದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಒಬ್ಬ ಸಚಿವ ನಮ್ಮ ದೇಶದ ಒಂದು ರಾಜ್ಯವನ್ನ ಪಾಕಿಸ್ತಾನ ಅಂತ ಹೇಳಿರೋದು ಮಹಾ ಅಪರಾಧ. ಅವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಾಗ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅದರಲ್ಲಿ ಸಂವಿಧಾನಕ್ಕೆ ಶ್ರದ್ಧೆ ಮತ್ತು ನಿಷ್ಠೆಯನ್ನ ವ್ಯಕ್ತಪಡಿಸ್ತಾರೆ. ಭಾರತದ ಸಾರ್ವಭೌಮತೆ, ಅಖಂಡತೆ, ಸಮಗ್ರತೆಯನ್ನ ಎತ್ತಿ ಹಿಡಿಯೋದಾಗಿ ಪ್ರಮಾಣ ಮಾಡ್ತಾರೆ. ಹೀಗೆ ಪ್ರಮಾಣ ಮಾಡಿರುವ ಸಚಿವರೇ ಭಾರತದ ಒಂದು ಪ್ರದೇಶವನ್ನ ಪಾಕಿಸ್ತಾನ ಎಂದಿರೋದು ಅವರ ಪ್ರಮಾಣ ವಚನಕ್ಕೆ ವಿರುದ್ಧವಾಗಿದೆ. ಅವರ ಹೇಳಿಕೆ ನಮ್ಮ ದೇಶಕ್ಕೂ ವಿರುದ್ಧವಾಗಿದೆ, ನಮ್ಮ ಸಂವಿಧಾನಕ್ಕೂ ವಿರುದ್ಧವಾಗಿದೆ, ಅವರ ಪ್ರಮಾಣ ವಚನಕ್ಕೂ ವಿರುದ್ಧವಾಗಿದೆ. ಹೀಗಾಗಿ ಸಚಿವ ಸ್ಥಾನದಲ್ಲಿ ಆ ವ್ಯಕ್ತಿ ಇರಲು ಯಾವುದೇ ಅರ್ಹತೆ, ಯೋಗ್ಯತೆ, ನೈತಿಕತೆ ಬಾಕಿ ಉಳಿದಿಲ್ಲ. ಈ BJP ಯವರು ಯಾವಾಗಲೂ ಬೇರೆಯವರ ತಪ್ಪುಗಳನ್ನೇ ಪಾಯಿಂಟ್ ಮಾಡ್ತಾರೆ. ವಿರೋಧಿಗಳ ಅರ್ಹತೆ, ಅವರ ಯೋಗ್ಯತೆ, ನೈತಿಕತೆಯನ್ನ ಪ್ರಶ್ನೆ ಮಾಡ್ತಾರೆ. ನಾವು ಮಾತ್ರ ದೇಶಪ್ರೇಮಿಗಳು ಅಂತ ಇರ್ತಾರೆ. ಇವರು ನಿಜವಾಗಿಯೂ ದೇಶಪ್ರೇಮಿಗಳಾಗಿದ್ರೆ ನಾವು ದೇಶಪ್ರೇಮಿಗಳು ಅಂತ ಹೇಳುವ ಯೋಗ್ಯತೆ ಅವರಲ್ಲಿ ಉಳಿಯಬೇಕಾದ್ರೆ ಮೊದಲು ಇವರು ನಿತೇಶ್ ರಾಣೆಯವರನ್ನ ಸಂಪುಟದಿಂದ ಹೊರಗೆ ಹಾಕಬೇಕು, ಅವರ ರಾಜೀನಾಮೆ ಪಡೆದುಕೊಳ್ಬೇಕು. ಅದು ಬಿಟ್ಟು ಬೇರೆಯವರ ಯೋಗ್ಯತೆ ಬಗ್ಗೆ, ನೈತಿಕತೆ ಬಗ್ಗೆ, ದೇಶಪ್ರೇಮದ ಬಗ್ಗೆ ಪ್ರಶ್ನೆ ಮಾಡಬಾರ್ದು. ಮಹಾರಾಷ್ಟ್ರದ ಪಾಕ್ ಪ್ರೇಮಿ ಸಚಿವ ನಿತೇಶ್ ರಾಣೆ ಅವರಿಗೆ ಕೇರಳ ಏನು ಅನ್ನೋದು ಗೊತ್ತಾಗಬೇಕಾದ್ರೆ ಕನಿಷ್ಠ ಕೇರಳದ ಬಗ್ಗೆ ತಿಳಿದುಕೊಳ್ಬೇಕು. ಕೇರಳ ರಾಜ್ಯ ಈ ದೇಶದ ಶ್ರೇಯಾಭಿವೃದ್ಧಿಗೆ ಎಷ್ಟೊಂದು ಕೊಡುಗೆ ನೀಡ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಈ ದೇಶದ 1.1% ಅಷ್ಟೇ ಭೂಭಾಗವನ್ನ ಕೇರಳ ಹೊಂದಿರೋದು. ದೇಶದ ಜನಸಂಖ್ಯೆಯಲ್ಲಿ ಕೇರಳ ಕೇವಲ 2.8% ಜನಸಂಖ್ಯೆಯನ್ನಷ್ಟೇ ಹೊಂದಿರೋದು. ಆದರೆ ಈ ದೇಶದ GDPಗೆ ಕೇರಳ 4%ಕ್ಕೂ ಅಧಿಕ ಕೊಡುಗೆಯನ್ನ ನೀಡ್ತಾ ಇದೆ. ಹಾಗೆ ಕೃಷಿ ಮತ್ತು ತೋಟಗಾರಿಕೆಯಲ್ಲೂ ಕೇರಳ ಗಮನಾರ್ಹ ಕೊಡುಗೆ ನೀಡ್ತಾ ಇದೆ. ಹಾಗೆ ಪ್ರವಾಸೋದ್ಯಮ ವಿಭಾಗದಲ್ಲಿ ಕೇರಳ ದೇಶಕ್ಕೆ ಮಾದರಿಯಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಕೇರಳ. ಹಾಗೆ ಜನರ ಜೀವನ ಮಟ್ಟದಲ್ಲಿ, ಮೂಲಭೂತ ಸೌಕರ್ಯಗಳಲ್ಲಿ ಕೇರಳ ಮುಂದೆ ಇದೆ. ಅಷ್ಟು ಸಣ್ಣ ರಾಜ್ಯ ಇಡೀ ಜಗತ್ತಿನ ಜೊತೆ ಸಂಪರ್ಕ ಸಾಧಿಸಿದೆ. ಕೇರಳಿಗರು ಸಾಹಸಿಗಳು, ಜಗತ್ತಿನ ಮೂಲೆ ಮೂಲೆಗಳಿಗೂ ಹೋಗಿ ದುಡಿದು ಸಂಪಾದಿಸಿ ದೇಶಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ. ಅದರಿಂದ ವಿದೇಶಿ ವಿನಿಮಯದಲ್ಲಿ ಭಾರತಕ್ಕೆ ಲಾಭವಾಗಿದೆ. ಹಾಗೆ ಅಲ್ಲಿ ಸಾಮಾಜಿಕ ನ್ಯಾಯ ಕೂಡ ಜೀವಂತವಾಗಿದೆ, ಜನರ ಜೀವನ ಕಲ್ಯಾಣ ಆಗಿದೆ. ಕೇರಳದಲ್ಲಿ ಧರ್ಮ ಧರ್ಮಗಳ ನಡುವೆ ಪರಸ್ಪರ ಸೌಹಾರ್ದತೆ ಇದೆ. ಅದರಿಂದ ಸಮಾಜದಲ್ಲಿ ಶಾಂತಿ ನೆಲೆಗೊಂಡಿದೆ. ಈ BJP ಗರು ಮತ್ತು ನಿತೇಶ್ ರಾಣೆ ದಿನಾಲೂ ಹಿಂದೂ ಹಿಂದೂ ಅಂತ ಬೊಬ್ಬೆ ಹೊಡಿತಾ ಇರ್ತಾರಲ್ಲ, ಆ ಹಿಂದೂ ಧರ್ಮಕ್ಕೂ ಕೇರಳ ದೊಡ್ಡ ಕೊಡುಗೆ ಕೊಟ್ಟಿದೆ. ಆದಿಶಂಕರಾಚಾರ್ಯರು ಕೇರಳದವರು, ನಾರಾಯಣ ಗುರುಗಳು ಕೇರಳದವರು, ಇನ್ನು ಅನೇಕ ಹಿಂದೂ ಧರ್ಮದ ದಾರ್ಶನಿಕರಿಗೆ ಕೇರಳ ಜನ್ಮ ಕೊಟ್ಟಿದೆ. ಹಾಗೆ ಹಿಂದೂ ಧರ್ಮದ ಪ್ರಸಿದ್ಧ ಶ್ರದ್ಧಾ ಕೇಂದ್ರಗಳಾದ ಶಬರಿಮಲೆ, ಅನಂತ ಪದ್ಮನಾಭ, ಗುರುವಾಯೂರು ಸೇರಿದಂತೆ 10 ಹಲವು ಧಾರ್ಮಿಕ ಕ್ಷೇತ್ರಗಳು ಆ ಮಣ್ಣಿನಲ್ಲಿದೆ. ಅಂತಹ ರಾಜ್ಯವನ್ನ ಈ ಸಚಿವ ಪಾಕಿಸ್ತಾನ ಅಂತಾನಲ್ಲ, ನಿಜಕ್ಕೂ ಶೇಮ್ ಆಗ್ಬೇಕು. ಕೇರಳದಲ್ಲಿ ಒಂದು 25% ಮುಸ್ಲಿಮರಿದ್ದಾರೆ ಅನ್ನೋ ಕಾರಣಕ್ಕೆ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಗೆದ್ದ ವಯನಾಡಿನಲ್ಲಿ ಮುಸ್ಲಿಮರ ಪ್ರಮಾಣ ಹೆಚ್ಚಿದೆ ಅನ್ನೋ ಕಾರಣಕ್ಕೆ ಇವರೆಲ್ಲ ಇಂತಹ ದೇಶದ್ರೋಹದ ಹೇಳಿಕೆ ಕೊಡ್ತಾರಲ್ಲ, ಇವರೆಲ್ಲ ದೇಶ ಪ್ರೇಮಿಗಳಾಗಲು ಸಾಧ್ಯ ಇಲ್ಲ. ಇವರೇನಿದ್ರು ದ್ವೇಷದ ಪ್ರೇಮಿಗಳು ಅಷ್ಟೇ. ಇಂಥ ದ್ವೇಷ ಪ್ರೇಮಿಗಳಿಗೆ ಪಾಕಿಸ್ತಾನ ಇಷ್ಟ ಆಗಿರ್ಬೋದು. ಹಾಗಾಗಿ ಇಂಥವರನ್ನ ಪಾಕಿಸ್ತಾನಕ್ಕೆ ಕಳಿಸ್ಕೊಡೋದೇ ಉತ್ತಮ. ಕೇರಳದ ಬಗ್ಗೆ ಈ ಸಂಘ ಪರಿವಾರ ಮತ್ತು BJP ಏನೇ ಆರೋಪಗಳನ್ನ ಮಾಡಲಿ, ಆದರೆ ಭಾರತದಲ್ಲಿರೋದು ಅತ್ಯುತ್ತಮ ರಾಜ್ಯಗಳ ಪೈಕಿ ಕೇರಳ ಟಾಪ್ ಅಲ್ಲಿದೆ. ಆ ಕೇರಳದಲ್ಲಿ BJP ಗೆ ಈವರೆಗೆ ತಲೆ ಎತ್ತಿ ನಿಲ್ಲಲು ಸಾಧ್ಯ ಆಗಿಲ್ಲ. ಹಾಗಾಗಿ ಕೇರಳ ಅಂದ್ರೆ BJP ನಾಯಕರಿಗೆ ದ್ವೇಷ ಇರೋದು ಸಹಜ. ಅದಕ್ಕಾಗಿ ಅವರು ಕೇರಳವನ್ನ ಪಾಕಿಸ್ತಾನ ಅಂತ ಇದ್ದಾರೆ. ಆದರೆ ನಮ್ಮ ಕೇರಳ ನಮ್ಮ ಭಾರತದಲ್ಲೇ ಇದೆ, ಅದು ಭಾರತದಲ್ಲೇ ಇರಲಿ. ಇದು ಇವತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.